ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮತ್ತೊಂದು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ಕೊಟ್ಟ ಮಾತಿನಂತೆ ಕಿಚ್ಚ ಸುದೀಪ್ ಅವರು ಆ, ಹನುಮಂತನಿಗೆ ಒಂದು ಉಡುಗೊರೆಯನ್ನು ಕಳಿಸಿದ ಕಳಿಸಿದ್ದಾರೆ. ಒಂದು ಉಡುಗೊರೆ ಅಲ್ಲ, ಒಂದೆರಡು ಕಳಿಸಿದ್ದಾರೆ ಅಂತ ಹೇಳ್ಬೋದು. ಒಂದು ಆ, ಒಂದು ಲೆಟರ್ ಕಳಿಸಿದ್ದಾರೆ. ಸೊ ಆ ಒಂದು ಲೆಟ್ರಲ್ಲಿ ಕೆಲವೊಂದು ಅದ್ಭುತವಾದ ಸಾಲುಗಳನ್ನು ಕೂಡ ಬರೆದಿದ್ದಾರೆ. ಜೊತೆಗೆ ಅವನಿಗೆ ಲಾಸ್ಟ್ ಒಂದು ವೀಕೆಂಡಲ್ಲಿ ಕೊಟ್ಟಂತಹ ಮಾತಿನಂತೆ ಸೊ ಬಟ್ಟೆಗಳನ್ನು ಜೊತೆಗೆ ಅದು ಯಾವುದೋ ಮೂರು ಸಾವಿರ ಚಡ್ಡಿ ಅಂತೆ. ಸೊ ಅದು ಯಾವ ಮೂರು ಸಾವಿರ ಚಡ್ಡಿ ಅಂತ ಅರ್ಥ ಆಗಲಿಲ್ಲ ನನಗೆ. ಅದೇನು ಬ್ರ್ಯಾಂಡ್ ಹೆಸರೇ ಮೂರು ಸಾವಿರ ಚಡ್ಡಿನ ಅಥವಾ ಏನು ಅಂತ ಗೊತ್ತಾಗಲಿಲ್ಲ. ಸೊ ಮೂರು ಸಾವಿರ ಚಡ್ಡಿ ಅಂತ ಮಾತಾಡ್ತಿದ್ರು. ಸೊ ಹನುಮಂತ, ಧನರಾಜ್ ಇವ್ರ ಜೊತೆ ಮಾತಾಡ್ತಿದ್ದಿದ್ರು, ಯಾರು ರಜತ್ ಜೊತೆಗೆ ಮತ್ತು ಸುರೇಶ್ ಜೊತೆಗೆ, ಅದೇನು ಅಂತ ಗೊತ್ತಾಗಲಿಲ್ಲ ನನಗೆ. ಆ್ಯಂಡ್ ಬಟ್ಟೆಗಳನ್ನು ಕಳಿಸಿದ್ದಾರೆ. ಸೊ ಓನ್ಲಿ ಒಂದು ಪ್ಯಾಂಟ್ ಶರ್ಟು ಅಲ್ಲ, ಬಟ್ ಒಂದು ನಾಲ್ಕೈದು ಜೊತೆ ಇದೆ ಅಂತ ಅನಿಸುತ್ತೆ. ಆ್ಯಂಡ್ ನಮ್ಮ ಡಿಸೈನರ್ ಕಡೆಯಿಂದ ನಿಮಗೆ ಒಂದು ಬಟ್ಟೆ ಹೊಲಿಸಿ ಕಳಿಸ್ತೀನಿ, ಸೊ ಮೆಜರ್ಮೆಂಟ್ ಕೊಡಿ ಅಂತ last last Saturday maybe Sunday ಅಂತ ಅನಿಸುತ್ತೆ. ಸೊ ಅವತ್ತೇ ಹೇಳಿದರು. ಸೊ ಅದೇ ಮಾತಿನಂತೆ ಒಂದು ಜೊತೆ ಅಲ್ಲದೇ ಒಂದು ಮೂರು ನಾಲ್ಕು ಜೊತೆ ಕಳಿಸಿರುವಂಥದ್ದು, ಜೊತೆಗೆ ಚಡ್ಡಿನೂ ಸೇರಿಸಿ ಕಳಿಸಿರುವಂಥದ್ದು ನೋಡ್ತಿದ್ರೆ ಆ್ಯಂಡ್ ಕಂಟೆಸ್ಟೆಂಟ್ಗಳ ಮೇಲೆ ಸುದೀಪ್ ಸರ್ಗಿರುವಂಥ ಗೌರವ, ಪ್ರೀತಿ, ಕಾಳಜಿ ಅನ್ನೋದು ಇಲ್ಲೇ ಗೊತ್ತಾಗುತ್ತೆ. ಓನ್ಲಿ ಹನುಮಂತ ಅಂತಲ್ಲ, ಬೇರೆ ಬೇರೆ ಸೀಸನ್ಗಳಲ್ಲಿ ಸುಮಾರು ಟೈಮಲ್ಲಿ ಸುಮಾರು ಗಿಫ್ಟ್ಗಳನ್ನು ಕೊಟ್ಟಿದ್ದಾರೆ. ಜಾಕೆಟ್ ಅಂತೂ ಕೊಟ್ಟೆ ಕೊಡ್ತಾರೆ ಅವರು. ಅದರಲ್ಲೂ ಮುಖ್ಯವಾಗಿ ನೀವು ಅದೊಂದು ಪದ್ಧತಿ ಆಗ್ಬಿಟ್ಟಿದೆ, ರನ್ನರ್ ಅಪ್ ಯಾರು ಇರ್ತಾರೆ, ಸೊ ಆವತ್ತಿನ ದಿನ ಆ ಒಂದೇನು ಗ್ರ್ಯಾಂಡ್ ಫಿನಾಲೆ ದಿನ ಹಾಕೊಂಡಿರ್ತಾರೆ, ಆ ಒಂದು ಜಾಕೆಟ್ನ ರನ್ನರ್ ಅಪ್ ಆಗೋರಿಗೆ ಫಿಕ್ಸ್ ಅದು. ಸೊ ಅದನ್ನು ನೀವು ಆಲ್ರೆಡಿ ನೋಡಿರ್ತೀರ. ಸೊ ಅದೇ ರೀತಿಯಲ್ಲಿ ಈ ಒಂದು ಇನಿಷಿಯೇಟಿವ್ ಕೂಡ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಒಂದು ರೀತಿಯಲ್ಲಿ ಎಲ್ಲ ಸ್ಪರ್ಧಿಗಳು ಕೂಡ ಒಂದು ಪುಣ್ಯ ಮಾಡಿದ್ದಾರೆ ಅಂತಲೇ ಹೇಳ್ಕೊಬೋದು. ಆ ಒಂದು ಮಟ್ಟಕ್ಕೆ ಒಂದು ಕಾಳಜಿ ತೋರಿಸ್ತಾರೆ ಸುದೀಪ್ ಸರ್. ಸೊ ಅದೊಂದು ಅದ್ಭುತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅದ್ಭುತ ಅಂತೀನಿ ಅಂತಂದ್ರೆ, ಬೇರೆ ಬೇರೆ ಒಂದು ಭಾಷೆಗಳಲ್ಲಿ ಈ ಒಂದು ಮಟ್ಟಿಗೆ ಇರಲ್ಲ ಅಷ್ಟೊಂದು ಹೋಸ್ಟ್ಗಳು ಯಾರು, ಅಷ್ಟೊಂದು ಕಂಟೆಸ್ಟೆಂಟ್ಗಳನ್ನು ತನ್ನ ಒಂದು ಫ್ಯಾಮಿಲಿ ಇಷ್ಟೊಂದು ಕಾಳಜಿಯಾಗಿ ಯಾರು ಕೂಡ ನೋಡ್ಕೊಳ್ಳಲ್ಲ. ಬಟ್ ನಮ್ಮ ಸುದೀಪ್ ಸರ್ ನೋಡ್ಕೊಳ್ಳುವಂಥದ್ದು ಒಂದು ಕನ್ನಡ ಒಂದು ಬಿಗ್ ಬಾಸ್ನಲ್ಲಿರುವಂಥ ಕಂಟೆಸ್ಟೆಂಟ್ಗಳು ಒಂದು ರೀತಿಯಲ್ಲಿ ಆ, ಪುಣ್ಯ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅಲ್ಲಿರುವಂಥವ್ರಿಗೆ ಅದು ಒಂದು ರೀತಿಯಲ್ಲಿ ಅದ್ಭುತ ಅಂತ ಅನ್ಸುತ್ತೆ. ಒಳಗಡೆ ಇದ್ದವ್ರಿಗೆ ಗೊತ್ತಿರುತ್ತೆ ಆ ಒಂದು ಫೀಲಿಂಗ್ ಏನು ಅಂತ. ಆ್ಯಂಡ್ ಅದರಲ್ಲೂ ಕೂಡ ಆ, ಹನುಮಂತ ಫುಲ್ ಖುಷಿಯಾಗಿದ್ದ. ಆ್ಯಂಡ್ ಅವ್ನು ನಂಬಕ್ ಆಗ್ತಾ ಇಲ್ಲ, ಆ, ಸುದೀಪ್ ಸರ್ ಕಡೆಯಿಂದ ನನಗೆ ಈ ಒಂದು ರೀತಿಯಲ್ಲಿ ಬಟ್ಟೆಗಳು ಬಂದಿರುವಂಥದ್ದು ಅಂತ. ಆ್ಯಂಡ್ ಆಬ್ವಿಯಸ್ಲಿ ಯಾರಿಗೆ ಆದರೂ ಕೂಡ ಆ ಒಂದು ಆಶ್ಚರ್ಯ ಅನ್ನೋದು ಇರುತ್ತೆ. ಆ್ಯಂಡ್ ಹನುಮಂತಗೂ ಕೂಡ ಅದೊಂದು ಆಶ್ಚರ್ಯ ಆ್ಯಂಡ್ ಆಗಿದೆ. ಆ್ಯಂಡ್ ಅದೇ ರೀತಿ ನಾನು ಲೆಟರ್ ಬಗ್ಗೆ ನಿಮ್ಗೆ ಹೇಳಿದೆ. ಸೊ ಆ ಲೆಟ್ರಲ್ಲಿ ಕುರಿ ಕಾಯೋರ ಬಗ್ಗೆ, ಜೊತೆಗೆ ಕುರಿ ಸಾಕುವವರ ಬಗ್ಗೆ, ಜೊತೆಗೆ ರೈತರ ಬಗ್ಗೆ ಒಂದು ಅದ್ಭುತವಾದ ಸಾಲುಗಳನ್ನು ಬರೆದಿದ್ದಾರೆ. ಅದನ್ನು ನೀವು ಚೈತ್ರ ಅವರು ಒಂದು ಓದ್ತಿದ್ದಾರೆ, ಸೊ ಅವರ ಒಂದು ಧ್ವನಿನಲ್ಲೇ ಕೇಳಿ.
ಮೈಯ ಮುಚ್ಚೋ ಬಟ್ಟೆ ನೋಡಿ ಮಾನವ ಅಳಿಬ್ಯಾಡ್ರಿ, ಮನಸ ತೋರೋ ನಗುವ ನೋಡದೆ ಸುಮ್ಮನೆ ಇರಬ್ಯಾಡ್ರಿ. ಕುರಿಯ ಕಾಯೋ ಕುರಿಗಾಹಿ ಕೊಡುತ್ತಾನೋ ಕಂಬಳಿ, ಜಗವ ಕಾಯೋ ರೈತ ಸ್ನೇಹಿ ನೀಡುತ್ತಾನೋ ಅಂಬಲಿ. ಲೋ ತಮ್ಮ ಹನುಮಂತ, ದಿನವೂ ಚಳಕ ಮಾಡೋ, ದಿನ ದಿನವೂ ಪದವ ಕಟ್ಟಿ ಹೊಸ ಹಾಡ ಹಾಡೋ. ಪ್ರೀತಿಯಿಂದ ನಿಮ್ಮ ಬಾದ್ಶಾ ಕಿಚ್ಚ.
ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬೈ ಬೈ.